ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲ ತಳಾಯ ಸಾಂಬಕ ರೂಪ ಚಿನ್ಮಯ ದೇವಕೀ ತನಯ ರಾಜ ರಘುಕುಲ ವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ್ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿಸಾರದ ಅರವತ್ತೊಂಬತ್ತನೆಯ ಪದ್ಯ. ನಿನ್ನ ಸೂತ್ರಗಳಾಡುವವು ಚೈತನ್ಯ ಚರಾಚರಗಳೆಲ್ಲವೂ, ನಿನ್ನ ಸೂತ್ರವು ತಪ್ಪಿದರೆ ಮುಗ್ಗುವುವು ಊಹೆಗಳು. ಇನ್ನು ನಮಗೆ ಸ್ವತಂತ್ರ ಬೆಳ್ಳಿಯ ಧನ್ಯ ಕರ್ಮ ಸುಕರ್ಮವೆಲ್ಲವ ನಿನ್ನದೆಂದೊಪ್ಪಿಸಿದೆ ರಕ್ಷಿಸು ನಮ್ಮ ನನವರತ. ನಿನ್ನ ಸೂತ್ರದೊಳು ಆಡುವವು ಈ ಚೈತನ್ಯ ಸಚರಾಚರಗಳೆಲ್ಲವೂ. ನಿನ್ನ ಸೂತ್ರವು ತಪ್ಪಿದರೆ ಈ ಊಹೆಗಳು ಮುಗ್ಗುವುವು. ಇನ್ನು ನಮಗೆ ಸ್ವತಂತ್ರ ಎಲ್ಲಿಯದು? ಅನ್ಯ ಕರ್ಮವನ್ನು ಸುಕರ್ಮವನ್ನು ಎಲ್ಲವನ್ನು ನಿನ್ನದೇ ಎಂದು ಒಪ್ಪಿಸುವೆ, ರಕ್ಷಿಸು ಅನವರತ ನಮ್ಮನ್ನು ರಕ್ಷಿಸು ಅಂತ ಪ್ರಾರ್ಥಿಸ್ತಾ, ಈ ಜಗತ್ತಿನ ಪ್ರತಿಯೊಂದು ತೇನ ವಿನಾ ತೃಣಮಪಿ ನ ಚಲತಿ, ಭಗವಂತನ ಆಜ್ಞೆ, ಭಗವಂತನ ಕಣ್ಣೋಟದ ಬಲೆಗೆ ಸಿಕ್ಕಿರುವಂತಹ ಇಡೀ ಜಗತ್ತು ಅವನು ಕಣ್ಣಾಡಿಸದೇ ಇದ್ದರೆ ಯಾವ ಚಲನೆಯೂ ಉಂಟಾಗುವುದಿಲ್ಲ. ಚೈತನ್ಯ ಮತ್ತು ಚೈತನ್ಯವಲ್ಲದ ಪ್ರಪಂಚ, ಚರಾಚರ ವಸ್ತು ಅಂತ ಏನು ನೂರಾರು ಬಗೆಯ ವಸ್ತುಗಳನ್ನು ತುಂಬಿಕೊಂಡು ಈ ಜಗತ್ತು ವಿಶೇಷವಾಗಿ ವಿಧ ವಿಧವಾದ ಆಕಾರಗಳಲ್ಲಿ ಕ್ರಿಯೆಗಳಲ್ಲಿ ತೊಡಗಿಸಿಕೊಂಡು ಕಾಣುತ್ತವೋ ಅವೆಲ್ಲವೂ ಕೂಡ ತಮ್ಮ ಆಕಾರದಲ್ಲಿರುವುದಕ್ಕೆ, ತಮ್ಮ ಕ್ರಿಯೆಗಳನ್ನು ನಡೆಸುವುದಕ್ಕೆ, ತಮ್ಮಲ್ಲಿರುವ ಸ್ವಭಾವವನ್ನು ವ್ಯಕ್ತಪಡಿಸುವುದಕ್ಕೆ ಎಲ್ಲದಕ್ಕೂ ನಿನ್ನ ಸೂತ್ರವೇ ಕಾರಣ. ನಿನ್ನ ಸೂತ್ರದೊಳು ಆಡುವವು ಎಲ್ಲವೂ ಕೂಡ ನೀನು ಕೈಬೆರಳಾಡಿಸಿದಂತೆ ಗೊಂಬೆಯಾಟದ ರೀತಿಯಲ್ಲಿ ನಡೆಯುತ್ತದೆ. ನಿನ್ನ ಸೂತ್ರ ತಪ್ಪಿ ಹೋಯಿತು ಅಂದ್ರೆ ನಿನ್ನ ಬೆರಳಿನಿಂದ, ನಿನ್ನ ಕಣ್ಣಿನಿಂದ ಆಯತಾಭ್ಯಾಂ ವಿಶಾಲಾಭ್ಯಾಂ ಶೀತಲಾಭ್ಯಾಂ ಕೃಪಾನಿಧೆ ಕರುಣಾರಸಪೂರ್ಣಾಭ್ಯಾಂ ಲೋಚನಾಭ್ಯಾಂ ವಿಲೋಕಯ ಅನ್ನುವ ಪ್ರಾರ್ಥನೆಯನ್ನ ನಿತ್ಯ ನಾವು ಮಾಡ್ತೇವೆ. ಆ ದೃಷ್ಟಿ ಕಣ್ತಪ್ಪಿತು ಅಂದ್ರೆ, ಆ ಸೂತ್ರ ಕೈಜಾರಿತು ಅಂತಂದ್ರೆ ಊಹೆಗಳು, ಊಹೆ ಅಂದ್ರೆ ಗೊಂಬೆಗಳು ಅಥವಾ ಅವನ ಸೃಷ್ಟಿಯಲ್ಲಿ ಹುಟ್ಟಿದ ಎಲ್ಲಾ ವಸ್ತುಗಳು ಮುಗ್ಗುವು, ಎಡವಿ ಬೀಳ್ತಾವೆ. ಯಾವ ರೀತಿಯಿಂದಲೂ ಕೂಡ ತಮ್ಮನ್ನ ತಾವು ರಕ್ಷಿಸಿಕೊಳ್ಳಿಕ್ಕೆ ಅಸಮರ್ಥವಾಗ್ತವೆ. ಹಾಗಾಗಿ ನಿನ್ನ ಸೂತ್ರದೊಳಗೆ ಸೇರಿಕೊಂಡ ಈ ಎಲ್ಲ ಚೈತನ್ಯ ವಸ್ತು ಮತ್ತು ಚೈತನ್ಯವಲ್ಲದ ನಿರ್ಜೀವವಾದ ವಸ್ತು ಪ್ರತಿಯೊಂದು ಕೂಡ ನೀನು ಹೇಳಿದಂತೆ ನಡೆಯುತ್ತೆ. ನೀನು ಅಕಸ್ಮಾತ್ ಅದನ್ನ ಕೈ ಚೆಲ್ಲಿದರೆ, ಕೈ ಬಿಟ್ರೆ ಅದೆಲ್ಲವೂ ಕೂಡ ತಮ್ಮ ಅಸ್ತಿತ್ವವನ್ನೇ ಕಳ್ಕೊಳ್ತಾವೆ. ಆದ್ರಿಂದಾಗಿ ಎಲ್ಲಿ ನಮಗೆ ಸ್ವಾತಂತ್ರ್ಯ? ಎಲ್ಲಿ ಸ್ವಾತಂತ್ರ್ಯ? ಯಾವ ವಿಷಯದಲ್ಲೂ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿದ್ರು. ಅಲ್ಲ, ಹಾಗಾದ್ರೆ ನಾವು ಅನೇಕ ಕೆಲಸಗಳನ್ನ ನಾನು ಮಾಡಿದೆ ಅಂತ ಅಂದುಕೊಳ್ತೇವಲ್ಲ? ಹೌದು, ಅಂದುಕೊಳ್ತೇವೆ. ಆದ್ರೆ ಅದನ್ನ ಒಳಗಿನಿಂದ ಸ್ವಾತಂತ್ರ್ಯವನ್ನ ನಾವು ಪಡೆದ ಹಾಗೆ ಸ್ವಭಾವವನ್ನ ವ್ಯಕ್ತಪಡಿಸುವುದು ಭಗವಂತನ ಕೆಲಸ. ಅದು ನಾವು ಮಾಡಿದ ಹಾಗೆ ಅನ್ನಿಸತ್ತೆ, ಆದ್ರೆ ನಿಜವಾಗಿ ಮಾಡಿದ್ದು ಪರಮಾತ್ಮನೇ ಅನ್ನುವ ಎಚ್ಚರವನ್ನ ಪುರಾಣಗಳು, ಶಾಸ್ತ್ರಗಳು, ಆಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ ವಿಶೇಷವಾಗಿ ಪ್ರತಿಪಾದಿಸಲ್ಪಟ್ಟಿದೆ. ಭಗವಂತ ಕಿಂಚಿತ್ತೂ ಕೂಡ ಸ್ವಾತಂತ್ರ್ಯವನ್ನ ಯಾರಿಗೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಭಗವಂತನ ಲಕ್ಷಣವೇ ಸ್ವತಂತ್ರಂ ಅಸ್ವತಂತ್ರಂಚ ದ್ವಿವಿಧಂ ತತ್ವಮಿಷ್ಯತೆ ಸ್ವತಂತ್ರೋ ಭಗವಾನ್ ವಿಷ್ಣು ಭಾವಾಭಾವೋ ದ್ವಿಧೇತರತ್ ಅನ್ನುವ ಮಾತಿನಲ್ಲಿ ಪ್ರಮುಖವಾದ ದೇವರ ಲಕ್ಷಣ ಸ್ವತಂತ್ರ. ಅವನ ಅರಿವಿಗೆ ಬರದೆ, ಅವನ ಪ್ರೇರಣೆ ಇಲ್ಲದೆ, ಅವನ ಸಾಮರ್ಥ್ಯವನ್ನ ಬಳಸಿಕೊಳ್ಳದೆ ಜಗತ್ತಿನಲ್ಲಿ ಯಾವುದೂ ಕೂಡ ನಡೆಯುವುದು ಸಾಧ್ಯ ಇಲ್ಲ. ಆದ್ರಿಂದಾಗಿ ಸ್ವತಂತ್ರವೆಲ್ಲಿಯದು? ಯಾವ ದೃಷ್ಟಿಯಿಂದಲೂ ಸ್ವಾತಂತ್ರ್ಯ ಇಲ್ಲ. ಹಾಗಾದ್ರೆ ನಾವು ಮಾಡುವುದಿಲ್ಲ ಅಂತ ಕೂತ್ರೆ, ನಾವು ಮಾಡುವುದಿಲ್ಲ ಅಂತ ಕೂತ್ರೆ ಹಸಿವಾಗುತ್ತೆ, ತಾನಾಗಿ ಕೈ ತಟ್ಟೆಗೆ ಹೋಗಿ ಬಾಯಿಗೆ ಹಾಕೊಳ್ಳುತ್ತೆ. ನಾವು ಹೇಳುದು ಮಾತ್ರ, ಎಲ್ಲ ದೇವರೇ ಮಾಡ್ತಾನೆ ಅಂತಾದ್ರೆ ನಾವು ಯಾಕೆ ಊಟ ಮಾಡ್ಬೇಕು ಅಂತ ಯಾರು ಪ್ರಶ್ನೆ ಮಾಡಲ್ಲ. ಎಲ್ಲಿ ನಮಗಾಗುದಿಲ್ವೋ ಕೆಲಸ ಅಲ್ಲಿ ದೇವರು ಮಾಡ್ಲಿ ಅಂತ ಮಾತ್ರ ಆಕ್ಷೇಪ ಮಾಡುದು. ಆದ್ರಿಂದಾಗಿ ನಮ್ಗೇನೆ ಸ್ವಲ್ಪ ಹೊತ್ತು ಸರಿಯಾಗಿ ಆಲೋಚಿಸಿದ್ರೆ ಗೊತ್ತಾಗುವ ಸಂಗತಿ, ನಮ್ಮ ಕೈಯಲ್ಲಿ ನಾವಿಲ್ಲ. ಬಹಳ ರುಚಿಯಾದ ಪದಾರ್ಥವನ್ನು ತಿನ್ನುವಾಗ್ಲೂ ನಮ್ಮ ನಾಲಿಗೆ ನಮ್ಮ ಹಲ್ಲಿನ ನಡುವೆ ಸಿಕ್ಕಿಕೊಂಡು ಒದ್ದಾಟ ಬರುತ್ತೆ. ಯಾಕೆ ಹಾಗಾಗತ್ತೆ? ನಮ್ಮ ಕೈಯಲ್ಲೇ ಯದಿ ನ ಭೇ ನ ಭವೇತ ಹರಿಹಿ, ಒಂದು ವೇಳೆ ಭಗವಂತ ಇಲ್ಲ ಅಂದ್ರೆ ನಮಗೆ ಬೇಕಾದ ಹಾಗೆ ಸುಖ ಆಗಬೇಕಿತ್ತು. ನಮಗ ಸ್ವಾತಂತ್ರ್ಯ ಇಲ್ಲ ಅನ್ನುವ ಕಾರಣದಿಂದಲೇನೆ ನಾವು ಬೇಕು ಅಂದ್ರೆ ಸುಖ ಬರಲ್ಲ, ಬೇಡ ಅಂದ್ರೆ ದುಃಖ ಹೋಗಲ್ಲ. ಏನೇನು ಬರಬೇಕೋ ಅದು ಬಂದೇ ಬರುತ್ತೆ. ನಾವು ಕೊನೆಯ ಪಕ್ಷಕ್ಕೆ ಇಷ್ಟಪಡುವುದಾದ್ರೂ, ಜ್ಞಾನ ಪಡೆಯುವುದಾದ್ರೂ, ಕ್ರಿಯೆಯಲ್ಲಿ ತೊಡಗುವುದಾದ್ರೂ ಎಲ್ಲವೂ ಭಗವಂತನ ಅನುಜ್ಞೆಗನುಸಾರವಾಗಿ ನಡೆಯುತ್ತೆ. ನಾವೇ ಸ್ವತಂತ್ರವಾಗಿ ಯಾವುದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎರಡು ತರದ ವಿಶೇಷವಾದ ಸ್ವಾತಂತ್ರ್ಯವನ್ನ ಅಂದ್ರೆ ಒಂದು ಕೊಟ್ಟ ಸ್ವಾತಂತ್ರ್ಯ ಅಂತ ಹೀಗೆಲ್ಲ ಏನೋ ಮಾತುಗಳಿವೆ, ಅದರ ಅಭಿಪ್ರಾಯ ನಾವು ಭ್ರಮೆಗೊಳಗಾಗಿದ್ದು ಹೊರತು ಸ್ವಾತಂತ್ರ್ಯ ಕೊಡುವುದಕ್ಕೆ ಸಾಧ್ಯವೇ ಇಲ್ಲ. ಕರ್ತೃತ್ವದಲ್ಲಿ ಎರಡು ವಿಧವನ್ನ ಪ್ರಧಾನವಾಗಿ ಹೇಳಬಹುದು. ಒಂದು ಅವನ ಅಧೀನವಾದ ಕರ್ತೃತ್ವ, ನಾವು ಒಂದು ಕ್ರಿಯೆಯನ್ನು ಮಾಡ್ತೇವೆ ಅಂತ ಅನ್ನೋದಕ್ಕೆ ನಮಗೆ ಅವಕಾಶ ಸಿಗುವಂತಹದ್ದು. ಹಾಗೆ ಅವಕಾಶ ಕೊಡುವಂಥವನು ಅವನು ಸ್ವತಂತ್ರವಾಗಿ ಇಚ್ಛೆ ಪಟ್ಟಂತೆ ಅವನವನ ಸ್ವಭಾವಕ್ಕನುಗುಣವಾಗಿ ವ್ಯವಸ್ಥೆ ಮಾಡುವಂತಹದ್ದು ಅಂತ. ಹೀಗೆ ನನ್ನ ಸ್ವಾತಂತ್ರ್ಯ ಎಲ್ಲಿದೆ, ಯಾವ ರೀತಿಯಿಂದಲೂ ನಾನು ಸ್ವತಂತ್ರನಲ್ಲ. ಕನಕದಾಸರು ಬಹಳ ಒತ್ತು ಕೊಟ್ಟು ಈ ಮಾತು ಹೇಳ್ತಾರೆ. ಇನ್ನು ನಮಗೆ ಎಲ್ಲಿ ಅದು ಸ್ವಾತಂತ್ರ್ಯ? ನಮಗೆ ಯಾವ ರೀತಿಯಾದ ಸ್ವಾತಂತ್ರ್ಯವೂ ಇಲ್ಲ, ಪೂರ್ಣವಾದ ಸ್ವಾತಂತ್ರ್ಯ ಇರುವುದು ಪರಮಾತ್ಮನಲ್ಲಿ. ಹಾಗಿದ್ದಾಗ ಅನ್ಯ ಕರ್ಮ ಸುಕರ್ಮವೆಲ್ಲವ, ಒಳ್ಳೆಯ ಕರ್ಮ, ಅನ್ಯ ಕರ್ಮ, ಕೆಟ್ಟ ಕರ್ಮ, ಇದೆಲ್ಲವನ್ನೂ ಕೂಡ ನಿನ್ನದೆಂದು ಒಪ್ಪಿಸುವೆ. ಒಳ್ಳೆಯ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಒಪ್ಪಿಸಿ ಕೆಟ್ಟ ಕೆಲಸವನ್ನು ಒಪ್ಪಿಸುವ ಧೈರ್ಯ ತೋರಿದ್ರೆ ಅದು ಶಾಸ್ತ್ರದಲ್ಲಿ ಬೆನ್ನು ತಪ್ಪಿಸಿಕೊಳ್ಳುವ ಕೆಲಸ. ಅದು ಬಿಟ್ಟು ಒಳ್ಳೆಯ ಕೆಲಸವನ್ನೆಲ್ಲ ನನ್ನ ಹೆಸರಿಗೆ ಹಾಕಿಕೊಂಡು ಕೆಟ್ಟ ಕೆಲಸ ಮಾತ್ರ ತಪ್ಪಿಸಿಕೊಳ್ಳಿಕ್ಕೋಸ್ಕರ ದೇವರ ಮೇಲೆ ದೂರು ಹಾಕುವಂತವನಿಗೆ ಇಲ್ಲಿ ಕ್ಷಮೆ ಇಲ್ಲ. ಆದ್ರೆ ಎಲ್ಲ ಕರ್ಮ ಆಗುವಂತಹದ್ದು ನಮ್ಮ ಸ್ವಭಾವಕ್ಕನುಗುಣವಾಗಿ ಅವನ ಪ್ರೇರಣೆಯಂತೆ ಅನ್ನುವ ಎಚ್ಚರವನ್ನ ಕೊಡ್ತಾ ಅನ್ಯ ಕರ್ಮ ಸುಕರ್ಮವೆಲ್ಲವ ನಿನ್ನದೆಂದು ಒಪ್ಪಿಸಿದೆ. ದೇವರೇ, ಇನ್ನೊಮ್ಮೆ ನನ್ನಿಂದ ಇಂತಹ ದುಷ್ಕರ್ಮವನ್ನು ಮಾಡಿಸದಿರು ಅನ್ನುವ ಪಶ್ಚಾತ್ತಾಪದಿಂದ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳುವುದೇನಿದೆ ಅದು ವಾರದ ಒಂದು ದಿನದ ಕ್ಷಮೆ ಕೋರುವ ಕಾರ್ಯಕ್ರಮ ಅಲ್ಲ, ಕನ್ಫೆಸ್ ಕಾರ್ಯಕ್ರಮ ಅಲ್ಲ ಅದು. ಮತ್ತೊಮ್ಮೆ ಆ ಕೆಲಸ ಆಗದೇ ಇರಲಿ ಅನ್ನುವ ಭಗವಂತನ ಮೇಲೆ ಒಂದು ದೃಢವಾದ ನಂಬಿಕೆ ಇಟ್ಟು ಮಾಡಿಸದಿರು ಅನ್ನುವ ಪ್ರಾರ್ಥನೆಯೊಂದಿಗೆ ಕೇಳಿಕೊಳ್ಳುವಂತಹದ್ದು. ಅಂದ್ರೆ ಯಾವಾಗ್ಲೂ ಕೂಡ ಒಂದು ಕೆಲಸ ಆದ ಮೇಲೆ ಅದು ಒಳ್ಳೇದಿರ್ಲಿ ಕೆಟ್ಟದ್ದಿರ್ಲಿ ಅವನಿಂದ ಆಗುತ್ತೆ ಎನ್ನುವ ಎಚ್ಚರ ಇದ್ದಾಗ ಅದರಿಂದ ಮತ್ತೆ ತುಂಬಾ ದೊಡ್ಡದಾದ ಉಪಕಾರ ಇದೆ. ಯಾವ ಕುಕರ್ಮ ಆಗ್ಲಿ ದುಷ್ಟ ಸುಕರ್ಮ ಆಗ್ಲಿ ಯಾವುದೂ ಅವನನ್ನ ಬಾಧಿಸುವುದಿಲ್ಲ. ಕುರುವನ್ನಪಿ ನಲಿಪ್ಯತೆ, ಅವನು ಆ ಕೆಲಸವನ್ನ ಮಾಡಿದ್ರು ಮಾಡದೇ ಇದ್ರು ಅವನಿಗೆ ಅದರ ದೋಷ ಅಂಟುವುದಿಲ್ಲ. ಅಲ್ಲ, ಮಾಡದೇ ಇದ್ರೆ ಯಾಕೆ ದೋಷ ಅಂಟುದು? ಮಾಡದೇ ಇದ್ರೂ ಕೆಲವೊಮ್ಮೆ ದೋಷ ಅಂಟುತ್ತೆ. ಕೆಲವು ಕರ್ತವ್ಯಗಳನ್ನು ಮಾಡಲೇಬೇಕು ಅಂತ ಅವನು ಮಾಡಿದ್ದನ್ನ ಮಾಡದೇ ಇದ್ದಾಗಲೂ ಅವನಿಗೆ ಅದರ ಕರ್ಮದ ಲೇಪ ಅನ್ನೋದು ಉಂಟಾಗಿ ಮತ್ತಷ್ಟು ಮತ್ತಷ್ಟು ಚಂಡಾಟಕ್ಕೆ ಬೀಳುವಂತಹ ಅನಿವಾರ್ಯತೆ ಬರುತ್ತೆ. ಅಂತಹ ದಾರಿಯಿಂದ ನಮ್ಮನ್ನ ತಪ್ಪಿಸಿ ಸರಿಯಾದ ದಾರಿಯನ್ನು ನಡೆಸಿ ಇನ್ನಲ್ಲಿಗೆ ನಡೆದುಕೋ ಅಂತ ದಾಸರು ಬಹಳ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆ ಪ್ರಾರ್ಥನೆ ನಮ್ಮದೂ ಆಗಲಿ ಅಂತ ಪ್ರಾರ್ಥಿಸುತ್ತಾ ನಮಸ್ಕಾರ.